ಕನ್ನಡ ಪದಗಳ ಅರ್ಥ. ಆ ಅಕ್ಷರದ ಪದಗಳು: ಆಂಕೆ ಎದುರಿಸುವಿಕೆ, ಆಸರೆ. ಆಂಗಿಕ ಶರೀರಕ್ಕೆ ಸಂಬಂಧಿಸಿದ. ಆಂಗ್ಲ ಇಂಗ್ಲಿಷ್ ಜನಾಂಗ ಮತ್ತು ಆ ವ್ಯಕ್ತಿ. ಆಂತರ್ಯ ಒಳಗುಟ್ಟು, ಮನಸ್ಸು. ಆಂದೋಲ ತೂಗಾಡುವುದು, ಉಯ್ಯಾಲೆ. ಆಂದೋಲನ ಚಳುವಳಿ, ಆಂದೋಲ. ಆಂಧ್ರ ತೆಲುಗು ಭಾಷೆ, ತೆಲುಗು ದೇಶ. ಆಂಶಿಕ ಸಂಪೂರ್ಣವಾದ. ಆಕಂಪನ ನಡುಕ, ಅಲ್ಲಾಟ. ಆಕರ ಬಾಯಾರಿಕೆ. ಆಧಾರ ಗುಂಪು, ಗಣಿ. ಆಕರ್ಣಿಸು ಕಿವಿಯಿಂದ ಕೇಳು. ಆಕರ್ಷಕ ಮನಸ್ಸನ್ನು ಆಕರ್ಷಿಸುವ. ಆಕರ್ಷಣ ಅಥವಾ ಆಕರ್ಷಣೆ ಸೆಳೆತ. ಆಕರ್ಷಿಸು ಸೆಳೆ, ಎಳೆ. ಆಕಲ್ಪ ಕಲ್ಪದವರೆಗೆ. ಆಕಸ್ಮಿಕ ಅನಿರೀಕ್ಷಿತ ಘಟನೆ, ಅಪಘಾತ. ಆಕಳ್ ಅಥವಾ ಆಕಳು ಹಸು, ಗೋ ಸಮುದಾಯ. ಆಕಾಂಕ್ಷೆ ಬಯಕೆ, ಅಪೇಕ್ಷೆ. ಆಕಾರ ಆಕೃತಿ. ಆಕಾಶ ಗಗನ. ಆಕಾಶದೀಪ ದೀಪಾವಳಿ ಮುಂತಾದ ಹಬ್ಬದ ದಿನಗಳಲ್ಲಿ ಎತ್ತರವಾದ ಕಂಬದ ತುದಿಯಲ್ಲಿ ತೂಗು ಬಿಡುವ ದೀಪ. ಆಕಾಶವಾಣಿ ಅಶರೀರವಾಣಿ, ರೇಡಿಯೋ. ಆಕೀರ್ಣ ಹರಡಿದ, ತುಂಬಿದ. ಆಕುಂಚನ ಕುಗ್ಗುವುದು. ಆಕುಲ ಕಳವಳವುಳ್ಳ, ತುಂಬಿದ. ಆಕೃತಿ ಜೀವಿಗಳ ಬಾಹ್ಯಾಕಾರ, ದೇಹ. ಆಕೃಷ್ಟ ಸೆಳೆಯಲ್ಪಟ್ಟ. ಆಕೆವಾಳ ಶೂರ, ವೀರ. ಆಕ್ರಂದನ ಗಟ್ಟಿಯಾಗಿ ಅಳುವುದು. ಆಕ್ರಮಣ ಮೇಲೆ ಬೀಳುವುದು, ದಾಳಿ ನಡೆಸುವುದು. ಆಕ್ರಾಂತ ಆಕ್ರಮಿಸಲ್ಪಟ್ಟ, ವ್ಯಾಪಿಸಿದ. ಆಕ್ರೋಶ ಸಿಟ್ಟು, ಗಟ್ಟಿಯಾಗಿ ಅರಚುವುದು. ಆಕ್ಷೇಪ ಎಸೆಯುವುದು, ವಿರೋಧ. ಆಕ್ಷೇಪಣೆ ವಿರೋಧಿಸಿ ನುಡಿಯುವುದು, ದೂಷಣೆ, ನಿಂದೆ. ಆಕಂಡಲ ದೇವೇಂದ್ರ. ಆಕು ಇಲಿ. ಆಕೇಟ ಬೇಟೆ, ಭಯ. ಆಕೈರು ಕಡೆ, ಕೊನೆ. ಆಖ್ಯಾತ ಪ್ರಸಿದ್ಧವಾದ, ಹೇಳಲ್ಪಟ್ಟ. ಆಖ್ಯಾನ ಕತೆ, ಪುರಾಣ ಮತ್ತು ಇತಿಹಾಸಗಳಲ್ಲಿ ಬರುವ ವೃತ್ತಾಂತ ವಿಶೇಷ. ಆಖ್ಯಾಯಿಕೆ ನಿಜವಾಗಿ ನಡೆದ ಕಥೆಯನ್ನು ಯಥಾರ್ಥವಾಗಿ ನಿರೂಪಿಸುವ ಒಂದು ಗದ್ಯ ಪ್ರಕಾರ. ಆಖ್ಯೈ ಹೆಸರು, ಪ್ರಖ್ಯಾತಿ. ಆಗಂತುಕ ಅನಿರೀಕ್ಷಿತವಾಗಿ ಬಂದವನು, ಅತಿಥಿ. ಆಗಮ ದೇವಪೂಜಾ ತಂತ್ರ ವಿಧಾನವನ್ನು ತಿಳಿಸುವ ಶಾಸ್ತ್ರ. ವ್ಯಾಕರಣದಲ್ಲಿ ಸಂಧಿಯಲ್ಲಿ ಒಂದು ವರ್ಣ ಅಥವಾ ವರ್ಣ ಸಮುದಾಯವು ಹೊಸದಾಗಿ ಬಂದು ಸೇರುವುದು. ಆಗಮನ ಬರುವುದು. ಆಗಮಿಕ ವಿಗ್ರಹ ಪ್ರತಿಷ್ಠೆ ಮೊದಲಾದ ಆಗಮಶಾಸ್ತ್ರವನ್ನು ಅರಿತವನು. ಆಗರ ಆಶ್ರಯ, ಮನೆ. ಆಗರ್ಭ ಶ್ರೀಮಂತ ಹುಟ್ಟಿದಂದಿನಿಂದಲೂ ಐಶ್ವರ್ಯವಂತನಾಗಿರುವವನು. ಆಗಲ್ ಅಥವಾ ಆಗಲು ಆ ಸಮಯದಲ್ಲಿ, ಯಾವಾಗಲೂ. ಆಗಸ ಆಕಾಶ. ಆಗಾಮಿ ಮುಂದಿನ. ಆಗು ಉಂಟಾಗು.